ನೆನಪಾದ ಕಾಕ ಅಕ್ಕಾದ ಮನಸ್ಸಿಗೆ ಬಳತಾಸ, ನಿನ್ನ ನೆನಪು ಇರ್ತಾದ ಕಳೆದರು ಬಹಳ ವರ್ಷ.
ಏನಪ್ಪ ಈ ಊರಿಗೆ ಹತ್ರ ಬಂದಂಗೆ ಆಯಿತು. ಅಲ್ಲ, ಎಷ್ಟು ದಿನ ನಮ್ಮ ಮಾವ ನಮ್ಮ ಅತ್ತಿ ನನಗೆ ಕೊಡ್ತೀನಿ ನನಗೆ ಕೊಡ್ತೀನಿ ಅಂತ ಹೇಳಿ ನಮ್ಮ ಸೊಸಿನ ಮತ್ತೊಬ್ಬಗೆ ಮಾಡಿಕೊಟ್ಟಾರ. ಅಲ್ಲ, ಮತ್ತೊಬ್ಬ ಮಾಡಿಕೊಡೋಲ್ರಕ್ಕೆ ನಮಗೆ ಮೊದಲು ಯಾಕೆ ಆಸೆ ಹಚ್ಬೇಕು? ಅಲ್ಲ, ಅಂಥವ್ರು ಬೇರೆದವಂಗೆ ಮಾಡಿ ಕೊಡಾಕ ನಮಗೆ ಯಾಕೆ ಹೇಳ್ಬೇಕು? ಹೇಳ ಅಂದ್ರೆ ಆ ಸೊಸೆಯರ ಹೆಂಗದಾಳ, ಈ ಊರಿಗೆ ಬಂದೇವಿ ಹೋಗಿ ನೋಡೋಣತ್ತ. ಅಲ್ಲ, ಆ ಮಂಜಾಗಿಂದಗಡೆ ಗೊತ್ತಾಕ್ಕದ ಮಾಡ್ಕೊಂಡು ಮಗ ಆಕಿನ ಗಂಡ ಎಷ್ಟು ಸುಖದಾಗ ಆಕಿನ ಇಟ್ಟಾನ ಅನ್ನೋದು ಹೋಗಿ ನೋಡಿದ್ ಗೊತ್ತಾಕ್ಕದ. ಹೊಯ್ಕೊಳ್ಳೋಳಕ್ಕೆ ನಮಗೆ ಬರೋದೇನು? ಇವು ನಾವು ನರ್ದದ್ ಮಾಡಿ ಯಾವಾಗಿನ ಗದಕ್ಕೆ ಹಚ್ಕೊಂಡತ್ತ. ಅಲ್ಲ, ಮನ್ಯಾಂದು ಮನ್ಯಾನ ಮಾತಾ ಎಷ್ಟು ಚಂದ ಆಕಿತ್ತು. ಒಂದು ಹೆಚ್ಚಾದ್ರೂ ಬತ್ತು, ಒಂದು ಕಮ್ಮಾದ್ರೂ ಬತ್ತು, ಒಂದು ಇದ್ರು ಬತ್ತು, ಇರ್ಲಿಕ್ಕೆ ಬತ್ತು. ಯಾವ ಮಂಗೆ ನನ್ನ ಮಗ ಆಗಂದಿದ್ದ ಆಕಿಗೆ ಆಗೇನಲ್ಲ ಉಂಡೇಳಿ ಅಡ್ಡು ಕೈಲಿ ಅಂದ್ರೆ ಗೊತ್ತಾಗ್ತದ.
ಬೇಕನ ಏನ್ ಮಾಡತ್ತಿ ಒಳಗ? ಬಾಯ್ಲೆ ಎಷ್ಟೊತ್ತು ಮಾಡ್ತಾವ? ನಾ ಮೊದಲೇ ಡ್ಯೂಟಿಗೆ ಬೇರೆ ಹೋಗ್ಬೇಕು, ಟೈಮ್ ಬೇರೆ ಲೇಟ್ ಆಗೈತಿ.
ಏನಾತ್ರಿ?
ಎಷ್ಟೊತ್ತು ಬರಾಕ?
ಒಳಗಿಂದ ಬರ್ಬೇಕ್ರ ನಾ.
ಒಳಗೆ ಒಂದು 20 ಕಿಲೋಮೀಟರ್ ಐತೇನು ಒಳಗೆ?
ಬರೇ ಬೈದ ಮಾಡ್ತಿರ್ಲ ಯಾವಾಗ ನೋಡ್ತಿ ಯಾವಾಗ.
ಹಾಂ, ನಾ ಡ್ಯೂಟಿ ಹೋಗ್ಬೇಕು, ಬುತ್ತಿ ಗಿತ್ತಿ ಕಟ್ಟಿ ಇಲ್ಲ?
ಕಟ್ ಯಾವಾಗ ಇಟ್ಟೆ ನೀವ್ ಅಡ್ಡಾಡಕ್ ಹೋರ್ ನಾರ ಏನ್ ಮಾಡಿ ಹೇಳ್ರಿ.
ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಹೋಗಿದೆ.
ಹೋಗ್ವರ್ಯಾಕ್ ಬಿಡ. ನಮ್ ಊರ್ ಯಾವ್ರ ಗೊತ್ತೈತ್ಲೋರ್ ನಿಮಗ?
ಹಾಂ ಹೇಳ, ಏನಾಯ್ತು?
ಅಲ್ಲ, ನಾ ಅಲ್ಲಿಂದ ಏನ್ ತೊಗೊಂಬರ್ತೇನೆ ನಿಮ್ಗ್ ಬರುವಾಗ ಒಮ್ಮೆ?
ಏನು ತೊಗೊಂಬರ್ತಿ?
ಹಾ, ನೆನ್ಪೇ ಇಲ್ಲ?
ಏನು ತೊಗೊಂಬಂದಿ? ನಂಗೇನು ಗೊತ್ತ?
ಬೆಳಗಾವ್ ಕುಂದ ತಿಂತಿರ್ಲ ಹಗಲೆಲ್ಲ.
ಹಾಂ ಹಾಂ, ಏನಾಯ್ತು ಈಗ?
ಹಾ, ಈಗ ನಂಗೂ ಬೇಕಾಗೈತಿ ಈಗ ಅದ.
ಹಾಂ, ನಾ ನಿಮ್ಮೂರಿಗೆ ತರಲೇನೀಗ ಹೋಗಿ? ಹಾಂ,
ಇಲ್ಲ, ಅದ ಆನ್ಲೈನ್ದಾಗ ಏನೋ ಹಾಕ್ತಾರಂತ, ಅದ್ ತರಿಸ್ಕೊಡ್ ನಂಗೂ ತಿನ್ನುವಂಗಾಗೈತಿ ಈಗ.
ಆನ್ಲೈನ್ದಾಗ ಅದ್ರ ರೊಕ್ಕ ಇಟ್ಟು ಗೊತ್ತನು? 100 ರೂಪಾಯಿ ಐತಿ.
100 ರೂಪಾಯಿಗ್ ಹಂಗ್ಯಾಕ್ ಜೀವ ಹೋದಾರಂಗ್ ಮಾಡತ್ತೀಯ?
ಏ 100 ರೂಪಾಯಿ ಒಂದ ರೋಮ ರೋಮ ದುಡಿತೀನಿ ಗೊತ್ತನ?
ಒಂದ್ 100 ರೂಪಾಯಿ
ಹಾಂ
ನಾ ಅಲ್ಲಿಂದ ಬರ್ಬೇಕಂದ್ರ 500 ರೂಪಾಯಿ ಕೊಡ್ತಂದಿರ್ತೇನೆ ನಿಂಗ.
ಹಾಂ, ನೀನೇನು ನಮ್ಮ ಅಪ್ಪನ ಮನೆ ತಂದಿರ್ತಿ?
ಮತ್ ಈಗ ನಿಮ್ಮ ಅಪ್ಪನ ಮನಿಂದ ಕೊಡಸು.
ಹಾಂ, ಮಳ್ಳಿ ನಮ್ಮ ಅಪ್ಪ ಏನೂ ಗಳಿಸಿಟ್ಟಿಲ್ಲ, ನಿನಗೇನು ಗೊತ್ತೈತಿ?
ಹಾ, ನಮ್ಮಪ್ಪ ಗಳಿಸಿಟ್ಟಿದ್ದೆಲ್ಲ ಹೊತ್ಕೊಂಡ್ ಬಂದಿನಲ್ಲ, ಸಮಾಧಾನ ಆಗಿಲ್ಲೇನಾ?
ಎಲ್ಲಿ ಕೊಟ್ಟಿ? ಬರೀ ಒಂದು 10,000 ರೂಪಾಯಿ ಕೊಟ್ರಿ, ಅವು ಇಷ್ಟು ಒಳಗೆ ಬಾಂಡೆ ಕೊಟ್ರಿ.
ಅಲ್ಲ, ಅಬಾ ಬಾ ಬಾ ಬಾ, 10,000 ಅದು 3 ತೊಲಿ ಬಂಗಾರ ತಗೊಂಡಿ, 60,000 ರೂಪಾಯಿ ತಗೊಂಡಿ.
ಹಾಂ, ಮತ್ತೆ ನಿನ್ನ ಲಗ್ನ ಆಗ್ಬೇಕಂತಂದು ದೇಣೆ ತೆಗೆದಿನ ದೇಣೆ ಹೋಯ್ತು. ನಾ 3 ಲಕ್ಷ ರೂಪಾಯಿ ಕೊಡ್ಬೇಕು ಅವ್ರಿಗೆ ಗೊತ್ತನೋ?
ಅದ್ ನಿನ್ ಕರ್ಮ, ನನ್ ಕರ್ಮ ಅಲ್ಲ.
ನಿನ್ನ ಕಟ್ಕೊಂಡ್ ತಪ್ಪಿಗೆ ನೀ ಇಲ್ಲಾರ್ದಾಗ ಎಷ್ಟು ಆರಾಮಿದ್ದೆ ಗೊತ್ತನು?
ನಿನ್ಗ್ಯಾರ ಮಾಡ್ಕೊ ಅಂದಿರ?
ಲೈಟ್ ಬಿಲ್ ಇರಲಿಲ್ಲ, ಏನೂ ಇರಲಿಲ್ಲ. 2,000 ರೂಪಾಯಿ ರೂಮ್ ಬಾಡಿಗೆ, ಆರಾಮ್ ಬಿಜಾಪುರದಾಗ ರೂಮ್ ಮಾಡ್ಕೊಂಡು ಆರಾಮಿದ್ದೆ. ನಿನ್ನ ಸಂಬಂಧ ಊರು ಬಿಟ್ಟು ಇಲ್ಲಿ ಬಂದು ಮನೆ ಹಿಡ್ದೀನಿ. 5,000 ರೂಪಾಯಿ ಬಾಡಿಗೆ, 20,000 ರೂಪಾಯಿ ಡಿಪಾಸಿಟ, ನೀರಿನ ಬಿಲ್ಲ, ಲೈಟಿನ ಬಿಲ್ಲ, ಮನೆ ತರಕಾರಿ, ಹಾಲ ಎಲ್ಲ ತಂತ ಸಾಕಾಗತ್ತೆ. ಮಂದಿ ಅಂತ ಸಾಲ ಮಾಡ್ದಾಗೈತಿ ನೀನು ಸಾಕ್ಬೇಕಾದ್ರ. ಮತ್ತು ಅದ್ರಾಗ ನೀ ಯಾವುದು ಇದು ಸುಡಗಾಡು ಏನೇನು ಹೇಳ್ತಿ.
ಏನ್ ನನ್ ಮಾತಾಡಕ ಬಿಡಲ್ಲ ಏನ್ ಮನ್ನಿ ಎದಕ್ ಒಡ್ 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 ಒದ್ರಾತಿ?
ನಿನಗೇನು ಗೊತ್ತೈತಿ ಸಂಸಾರ ಹೆಂಗ್ ಮಾಡ್ತಾರ ಗೊತ್ತೈತನ? ನಂದು ಹೊಟ್ಟೆ ಉರಿತೈತಿ ಇಲ್ಲಿ, ತಂದು ಹಾಕ್ತೀನಿಲ್ಲ, ಅದು ಉರಿತೈತಿ ನನಗೆ ಹೊಟ್ಟೆ.
ಜ್ಯೂಸ್ ಕುಡಿ, ಹೊಟ್ಟೆ ಉರಿದ್ರ ಜ್ಯೂಸ್ ಕುಡಿ,
ಹಾಂ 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 ಜ್ಯೂಸಿಗೆ 20 ರೂಪಾಯಿ ಕೊಡ್ಬೇಕು ಗೊತ್ತನ?
ತಣ್ಣಗ ಹಾಕದ್ದೆ. ನಿಂಗೊಂದ್ ದೊಡ್ಡ ನಮಸ್ಕಾರ ಮಾಡ್ತೇನೆ, ನೀ ಮೊದಲು ಡ್ಯೂಟಿಗೆ ಹೋಗ್. ನೀನ್ ಸ್ವಲ್ಪ ಸಾಕಾಗಿ ಹೋಗೈತ್ ನನಗ್.
ನಾ ಹೋಗಿರ್ತೀನಿ ಆಫೀಸ್ಗೆ, ಬುತ್ತಿ ಕೊಟ್ಟು ಕಳ್ಸು, ಆಫೀಸಿಗೆ ಕಳ್ಸು, ಇಲ್ಲ ಬಸ್ಸಿಗೆ ಇಟ್ಟು ಕಳ್ಸು. ಒಳಗೆ ಕಟ್ಕೊಂಡು ಮರ ಈಕಿನ ದುರ್ಗವನ ಮಾರ ಆಕಿನ. ಓ ಶಿರ್ಶೋರ ಬರ್ರಿ ಬರ್ರಿ, ಬಾಸ್ ಬೈತಾರ.
ಏ ಬರ್ರಿ ಬರ್ರಿ, ಹೋಗ್ ಬರ್ರಿ, ಹೋಗ್ ಬರ್ತೇನೆ.
ಬರ್ರಿ.
ಅಲ್ಲ, ಈಕೆ ನಮ್ಮ ಸೊಸಿ ಇಲ್ಲಿ ಎಷ್ಟು ಮನೆ ಅದಾವ, ಯಾವ ಮನ್ಯಾಗಾರ ಅದಾಳು ಮರೇ? ಹೊಸು ಒಂದೇ ಕಾಣ್ತಾವ, ಮನೆ ಮುಂದೆ ಗಿಡ ಅದ ಮಾಮ. ಒಂದು ಮಂದು ಪಡ್ಸೆಲ್ಯಾರ ಹತ್ತಕ್ಕ ಹೊಸು ಅಂತವೇ ಅದಾವು. ಅವ್ನು ಹೇಳುದು ಹೇಳ್ತದ, ಪಕ್ಕಾನು ಹೇಳಂಗಿಲ್ಲ. ಮೊದಲ ಇವು ಹೇಳಿ ಮಾಡಿಸಿದ ಹಳ್ಳಿ ಹುಡುಗಿಯರು, ಇವಕ್ಕೆ ಏನು ಗೊತ್ತಾಕದ? ಮತ್ತೊಬ್ಬರ ಮನ್ಯಾಗ ಹೋಗಿ ಗೆದ್ದು ಗಿದ್ದು ತಿಂದೇವತ್ತಿನ ಇವ ಮತ್ತು ಮನಿ. ಆ ನಂಬರ್ ಹೇಳ್ಯಾಳಪ್ಪ ಈಕಿ, 1420. ಹೌದಾ, ಇದೆ. ಯಾಕ ಎಲೆ
ಮಾಮ ಇಲ್ಲೇ ಅದಿನ್ನ, ಗುರ್ತತ್ತಿಲ್ಲ.
ಬಾಯ್ಲಿ ಮತ್ತೆ ಆಗ ಸುಟ್ಟಾತ್ನ ಇಲ್ಲಿ ಅಡ್ಯಾಡಕತ್ತಿ.
ನೀ ಇದ್ ಏನೇನೋ ಹಾಕೊಂಡ್ ಬಂದಿಲ್ಲ ನೋಡಿಲ್ಲ ಇದೆ ನೋಡ್, ನಾನೇ ನೋಡಿಲ್ಲಿ ಗ್ಲಾಸ್ ಗೀಸ್ ಏನೇನೋ ಹಾಕೊಂಡ್ ಬಂದಿಲ್ಲ.
ಏನೇನೇನು ಹಾಕೊಂಡಿನಿ? ಏಯ್ ಸುಮ್ಮ ಬಿಜಾಪುರದಾಗ ಮಾರಾಕತ್ತಿದ್ರ ರಸ್ತಾದಾಗ 10 ರೂಪಾಯಿ ಅಂದ್ರು, ಅದಕ್ಕೆ ಹಾಕೊಂಡ್ ಬಂದೀನಿ.
ಹ್ಮ್ ಹೌದನಾ?
ಹಾಂ, ಮತ್ತೆ ಅಲ್ಲ ಅವ ನಿನ್ನ ಗಂಡ ಹೊಟ್ಟೆ ಕೂಳೋದು ಹಾಕ್ಯಾನ ಇಲ್ಲ?
ಹ್ಮ್ ಯಾಕ ಮಾಮ?
ಹಾಂ, ನೀ ಹಿಂಗ್ಯಾಕಾಗಿ?
ಹ್ಮ್ ಏ ಚಂದ ಅದಿಲ್ಲ ನೋಡಿಲ್ಲ, ಎಷ್ಟ್ ದಪ್ಪ ಆಗೀನಿ.
ಏ ನಿನ್ನ ಚಂದ
ಕಡದ್ರ 4 ಮಂದಿಗೆ ಊಟ
ಆ ಬದ್ನಿ ಗಿಡದ ಬೆತ್ತ ಹಾಕ್ದಂಗೆ ಆಗ್ಯದ.
ಹಂಗ ಕಾಣತೀನಿ.
ಕಬ್ರಿಗೇಡಿ ಅದೇ ಕಬ್ರಿಗೇಡಿ.
ಇಲ್ಲಿ ಬಾ,
ನಾನು ಆಗತ್ತ ಬಡ್ಕೊಂಡೆ. ಐ ನಾ ಸೀಟಾಗ ಹಾಕಿನಿ, ನಾನು ನೌಕರಿ ಮಾಡೋನ್ ಹಾಕಿನಿ ಹಣ್ಣು.
ಇಲ್ಲೆಲ್ಲ ಮಂದಿ, ಇಲ್ಲೆಲ್ಲ ಇದು ಇರ್ತಾರ ಸಿಟಿಯಾಗಿನ ಮಂದಿ, ಚಿರಿಯಾಡ್ಬೇಡ ಬಾ ಅಲ್ಲಿ ಕಟ್ಟಿ ಮ್ಯಾಗ್ ಕೂತ್ ಮಾತಾಡೋಣ ಬಾ ಬಾ
ನಿನ್ನ ಒಯ್ದು ಯಾರು ಉಂಡು ತಿಂದು ಮೇಕೈ ಹೆಂಗಿರ್ಬೇಕು? ಅದು ನಮ್ಮ ಮನ್ಯಾಗಿದ್ದಾಗ ಎಷ್ಟು ಚಂದ ಇದ್ದಿ.
ಬಾ ಕುಂದ್ರ ಬಾ ಇಲ್ಲಿ.
ಇದು ಆಕಾರ ಐದು ಏನ್ ಕುಂದ್ರೆ ಚಗ ನೀನು ನೀನು ನೋಡಿ ನೋಡ್ಲಾರಂಗೆ ಆಗ್ಯದ ನನಗೆ.
ವಾಂತಿ ಬರತೈತಿಯ
ಹಾಂ, ಮತ್ತೆ ಹಂಗ್ಯಾಕಾಗಿ
ಹಂಗ?
ಯಾಕೆ ಸೇರ್ತಾನ ಇಲ್ಲ?
ಮಾಮ ನೀರ್ ತರ್ತೀನಿ ತಾಡಿ, ಫ್ರಿಜ್ನಾಗೇನು ತರ್ಲ್ಯಾ?
ತೊಗೊಂಬ, ಇಲ್ಲ ಗಟ್ರನ ತೊಗೊಂಬ.
ಹ್ಞೂ ಅವನೇ ತರ್ತೀನಿ ತಾಡಿ.
ಏ ಪಿರಿಜ್ನಾಗ ತೊಗೊಂಬಾರೋ ನೀನ.
ತಗೋ ಮಾಮ ಕುಡಿ.
ಹ್ಞೂ, ಹೆಂಗದ್ರಿ ಇಬ್ರು ಗಂಡ ಹೆಂಡ್ತಿ?
ಹ್ಞೂ ಚಲೋ ಅದು ಇದ್ದಿತ್ತಾ?
ಹಾಂ, ಬೇಸದ್ರಿ ಇಲ್ಲ?
ಹ್ಞೂ ಹಿಂಗದಿನ್ನ ಅವ್ ಹೆಂಗದ ನಾವು ಬಂದ ನೋಡಂತ್ಯ. ನೀರ್ ಕುಡಿ ಮೊದಲ.
ಏನು ಹೊಡಿತೀನಿ ಸುಮ್ಕ ಅಂದ್ರೆ ಇಲ್ಲ, ಗಂಡ ಚಂದಾಗಿ ನೋಡ್ಕೊತಾನ ಇಲ್ಲ?
ನೀ ನೀರ್ ಕುಡಿ. ಏನ್ ತಂದಿ ಮಾಮ ಬ್ಯಾಗ್ನ್ಯಾಗ?
ಬಿಡು, ಅದೇ ತೆಗಿಬೇಡ ಅದನ್ನ.
ನೀ ಏನ್ ತಂದಿ ನೋಡ್ದಲ್ಲ, ನೋಡ್ತೀನಿ ತಡಿ.
ಏನು ತರಲಿ? ಏಯ್ ಅವಸರದಾಗ ಹೆಂಗೆ ಬಂದಿನಿ ಹೇಳ.
ಇಲ್ಲ ನೀ ಹಂಗ ಯಾವಾಗೂ ಬರಲ್ಲ, ನಂಗೆ ಗೊತ್ತೈತಿ.
ಹ್ಞೂ,
ಏನ್ ತಂದಿಲ್ಲ?
ಅದು ಇನ್ನೂ ಸಣ್ಣ ಹುಡುಗ ಬುದ್ಧಿ ಬಿಟ್ಟೇ ಇಲ್ಲ. ನೀ ತಿನ್ನೋದು
ನೀ ಏನ್ ತಂದಿ ಹೇಳ್ ಮತ್ತ. ಅಯ್ಯ ಏನೋ ಅದಾವ.
ತಂದಿಲ್ಲ. ಹಾಂ, ಅದಾವ.
ಹಾ ತಂದಿಲ್ಲ.
ಹ್ಞೂ,
ಅಯ್ಯ ಮಾಮ ಕುರ್ಕುರೆ ಅದು ತಂದಿಲ್ಲ.
ಮತ್ತು ನಿನ್ಗೆ ಗೊತ್ತಿದ್ದದ ಅದಲ್ಲ.
ಏ ನಾ ಇನ್ನ ಸಣ್ಣಾಕಿದ್ದೀನಿ, ಏನು ಕುರ್ಕುರಿ ತಿನ್ನಾಕ?
ಸಣ್ಣಕ್ಕೆ ನಿನ್ನ ಕಬ್ರಿಗೇಡಿ ಹಳೆ ಕಬ್ರಿಗೇಡಿ, ಅವನ ಕೈ ಸಿಗೋದ ನನ್ನ ಕೈ ಸಿಕ್ಕರೆ ಸಣ್ಣಾಗಿ ಗೊತ್ತಾಕಿತ್ತು ನಿನಗೆ.
ಹ್ಮ್. ಏ ಮಾಮ ಹೊಟ್ಟೆ ಸೇರಲ್ ಮಾಮ ಅವ್ ನಂಗ.
ಹೇಳಿ ಅದು ಏನು ಉಡುವ ಕಾಣೋಲ್ಲ ನಿಮ್ಮದು. ಏ ಬರಬರಿ ಅದಿರ ಇಲ್ಲ ಇಬ್ರು
ಛೀ ನಾಚಿಕ್ ಬರ್ತದ ನಂಗೆ.
ಎದ್ರ ನಾಚಿಕೆ ಇದ್ದಿದ್ದು ಇದ್ದಂಗೆ ಕೇಳಕ್ಕೆ. ಮತ್ತೆ ಲಗ್ನ 3 ವರ್ಷ ಆಯ್ತು. ಒಂದು ನೆಟ್ಟು ಗುಂಡರ ಉಂಡಿಯ, ಒಂದು ಮುಂದೆ ಮುಂದೆ ಹೌದಾರ ಮಾಡಿಯ, ಏನೂ ಇಲ್ಲ. ಎದಕ್ಕೆ ಬರ್ಬೇಕು ನೀನು ಕಬ್ರಿಗೇರಿ? ನಾನು ನಮ್ಮ ಸೊಸಿ ಭಾರಿ ಅದಾಳತ್ ನಾನು ನೋಡಕ್ಕೆ ಬಂದೀನಿ.
ಚಂದ ಅದಿನ್ನ.
ಹಂಗೆ ಚಂದ ಅಲ್ಲ,
ಹಾ
ಚಂದ ಇರಬೇಕಾದ್ರೆ ವರ್ಷ ತುಂಬೋರೊಟ್ಟಿಗೆ ಒಂದು ಏನರ ಹವಾ ಜಾಗಬೇಕು.
ಹಿಂಗ.
ಅಂದ್ರೆ 4 ಮಂದಿ ಕರ್ಕೋತಾರ, ಕರ್ಕೋತಾರ ನಿನ್ನ ಕಬ್ರಿಗೇಡಿ.
ಹ್ಞೂ ಇಲ್ಲಂದ್ರ ಏ ಮಾಮ ಬಂದವ ನನ್ ಗಂಡ.
ಯಾರಮ್ಮ ಏನು ಮಾಡಲ್ಲ ಓಡಿ ಹೋದ ಏನ
ಏ ನೀ ಯಾಕೆ ಹೊಡಿತೀನಿ? ನಮ್ಮ ಮಾವಲ್ಲ, ಅವನ ಜೊತೆ ಮಾತಾಡೋತೆ ನಿಂದ್ರು.
ಬರ್ಲಿ ಹೇಳ.
ಈಗ ಅವ್ ಬಂದಾಗ ನೀ ಏನ್ ಹೇಳಿ ಗೊತ್ತೈತಿ?
ಹ್ಞೂ
ನಿಂಗೆ ಗೊತ್ತೈತ್ಲಾ, ನಮ್ಮ ಮನ್ಯಾಗ ನಂಗೆ ಟಿವಿ ಬೇಕಾಗೈತಿ ಈಗ.
ತೆಗಿಯಲ್ಲ, ಏನು ಹೇಳಿ ಜಗಳ ತೆಗಿ. ಹಾಂ ಮತ್ತೆ
ನಂಗೆ ಮಾತಾಡಕ್ ಬರಲ್ಪ, ಮಾತೇ ಬಂದ್ ಮಾಡ್ಸ್ಯಾನವ.
ಎಲ್ಲಿನ ದೂರದಾನೇನ
ಅಲ್ಲಿ ಬರಾತಾನ ಅವನಂಗ ಅನ್ಸಾತಾನ ನಂಗೆ. ಎಲ್ಲ ಹೋಗಿ ಮಾತಾ ಮಾಡ್ಸ್ಕೊಂಡ್ ಬಂದನ್ ಕಾಣಿಸ್ತೈತಿ, ಬಾಯೇ ಬಂದಾಗ್ಬಿಟ್ಟೈತಿ.
ಹೇಳಿದಿನ ಮಾತ ದೆವ್ವ. ಅದಕ್ಕೆ ಹೇಳಿ ಕಂಡೀಷನ್ ಮಾಡಿ ಇಂಥವೆಲ್ಲ ತಂದ್ರೆ ಇರ್ತೀನಿ ಇಲ್ಲಿ ಕಿರಂಗ್ಲತ್ತ.
ಅಲ್ಲ ಆಚೆ ಕಡೆ ನನ್ನ ಗೆಳತಿದಾಳ ನೋಡ, ಆಗ ಬಂದಿಳಲ್ಲ, ಆಕಿ ಪ್ಯಾಂಟ್ ಗಿಂಟ್ ಎಲ್ಲ ಹಾಕೋತಾಳ.
ಹಾಂ ಹ್ಞೂ ಮತ್ತೆ ನೀನು ಹಾಕೋ.
ಚೂಡಿ ಹಾಕೊಂಡ್ ಕೊಡ, ನಿನ್ ಪ್ಯಾಂಟ್ ಹಾಕೋದು ಹಿಂಗೆ ಇರ್ಬೇಕಂತ ಅಸಹ್ಯ ಆಗತ್ತೆ ನಂಗೆ ಎಲ್ಲಾರ ಮುಂದ.
ಏ ಈಗ ಕಾಲಕ್ಕೆ ತಕ್ಕಂತೆ ನಡಿಬೇಕು. ನೀ ಎಲ್ಲಾರ ಒಂದು 3 ದುರ್ಗ ಸೀರೆ ಉಟ್ಕೊಂಡು ನೀ ಕೂತ ಯಾರು ಮಾತಾಡ್ಸಂಗಿಲ್ಲ ನೀನು.
ಅವ್ ಇನ್ನ ಇಂಥವ್ 10 ಕೊಡ್ತೀನಿ ಸೀರೆ ತಂದಂತಾನ, ಅವ್ರ ಅವನು ಬಿಟ್ಟಿ ಸೀರೆ ಎಲ್ಲ ತಂದ್ ಕೊಟ್ಟ, ನೀವನ್ನ ಉಟ್ಕೊಂತಾನ.
ವಾದ ಕೂರ್ನೆ ಉಟ್ಕೋ, ಬಸ್ನಾಗ ಸೀಟ್ ಬಿಡಂಗಿಲ್ಲ ನೋಡು. ಎದ್ ನಿಂದ್ರ ಹೌದು ಹಂಗೆ ಮಾಡ್ತಾವು.
ಯಾಕ? ಹ್ಮ್
ಹಾಂ ಮತ್ತೆ ಅಗದಿ ನಿನಗೆ ಹೌದು ಅಲ್ಲ ಅನ್ಬೇಕಾದ್ರೆ ಈಗಿನ ವಾತಾವರಣಕ್ಕೆ ತಕ್ಕಂತೆ ಇರ್ಬೇಕು. ಇಲ್ಲಿ ನಿಂದು ನಿನಗೆ ಗೊತ್ತಾಗೋಲ್ದು.
ಹ್ಮ್
ನೀ ಚಂದ ಅದೀ ಅಂದ್ರೆ ಚಂದಾಗಿರು, ಅದಕ್ಕೆ ಏನು ಹೇಳಿ ತರಿಸ್ಕೋ.
ಬಂದ ತಡಿ, ನೀ ಸುಮ್ಮನಿರು.
ಹಾಂ ಬರ್ದಾಳ.
ಎಂತ ಹೆಂಡತಿ ಗಂಟ ಬಿದ್ಲು ನನ್ನ ಬಾಳೆಕ, ಕೂಳು ಮಾಡಿ ಹಾಕಂಗಿಲ್ಲೋ ಯಪ್ಪ ಯಾಳೆಕ.
ಏ ಇವತ್ತ ಹೇಳ ಐತಿಲ್ಲ ಯಾಕೆ ಬಂದ ಕುಲತ್ತವ ಇಲ್ಲಿ
ಏ ಮಾಮ ಕೂದ್ಲಾ ತುಂಬಾ ವಲ್ಲ, ನನ್ ಗಂಡ ಅದಾನ.
ಹಿಂಗೆ? ಏ ಆಕಾರ್ಗೇಡಿ ಇದ್ರ.
ಇವ್ರ್ಯಾರು?
ಏ ಮಾಮ ಹಂಗ ಅನ್ಬ, ನಮ್ಮ ಮಾವ, ನಮ್ಮ ಸೋದರ ಮಾವ, ನಮ್ಮ ಅವ್ವನ ತಮ್ಮ.
ನೀವೇ ಏನ್ರಿ?
ನೀ
ಹಾಂ ಮತ್ತೆ
ನಾ ಅದೇ ಹೇಳತ್ತೀನಿ, ಇದು ಎಲ್ಲೇ ನೋಡಿನ್ಲ ಆತ.
ಮಾಡ್ಕೋಕಿದ್ರ ಫಸ್ಟ್ ಇವನೇ ಮಾಡ್ಕೋತಿದ್ದ.
ಹಾ, ಅವಾಗ ಗೊತ್ತಾಯ್ತು ನಿಮ್ಮ ಅವ್ವಂದು ಇವ್ರದ್ದು ಒಂದೇ ಹೋಲಿಕೆ ಐತಿ.
ಹ್ಮ್.
ಮತ್ತೀಗ ಸಾಧು ಸಸಿ.
ಹೌದ್ರಿ, ಮತ್ತೆ ಈ ಕಡೆ ಬಂದಿರಿ ಹಿಂಗ್ ಪ್ರಯಾಣ?
ಮತ್ತು ನಮ್ಮ
ಏ ಮಾಮ ಅದು ಸರಿ ಮಾಮ ಒಂದಿಟ ಅವ್ ಕುಂದಿರ್ತಾನ, ನಾನು ಕೆಳಗ್
ಯಾಕೆ
ಹೇ ಇಲ್ಲ ಹೇಳ್ರಿ, ಕುಂದ್ರ ಕುಂದ್ರ ಇಟ್ಟೆ ನಿಂದಿರ್ತೀನಿ.
ಕುಂದಿರ್ತೀನಿ.
ಹಾಂ
ನಮ್ಮ ಸೋದರ ಸಸಿ ಜೀವನ ಅನಿಸ್ತು, ಅದಕ್ಕೆ ನೋಡಕ್ಕೆ ಬಂದಿದ್ದೆ ಹೆಂಗೆ ಹೆಂಗೆ ಅದಾಳತ್ತ.
ಹಾಂ ಹಾಂ, ಯಾವ ಹೋಗಿರಿ ಮತ್ತೆ?
ಹಾ
ಈ ಸದ್ಯ
ಏ ಮಾಮ ಬ್ಯಾಡ, ನೀ
ಓಕೆ.
ಅಲ್ಲ, ಅವ ಕೇಳೋದು ನೋಡು.
ಇಲ್ಲೇ ಇರು, ಇರು ಒಂದ್ ವಾರ ಇಲ್ಲೇ.
ಯಪ್ಪ, ಒಂದು ವಾರ?
ಹ್ಞೂ.
ಹೇ ಹುಚ್ಚಿ, ಗೊತ್ತಾಗಲ್ಲ ನಿಮಗೂ. ನಿಮ್ಮ ಮನ್ಯಾಗ ಬೈತಾರಿಲ್ರಿ?
ಎದಕ್ಕೆ?
ಅದೇ ಮಂದಿ ಮನ್ಯಾಗ ಇದ್ರ ಬೈಯಲ್ಲ ಏನ್ರಿ ನಿಮ್ಗೆ?
ಹೇಳ, ನಮ್ಮ ಸಸಿ ಇರುವತ್ತಾಳ ಒಂದು ವಾರ ಯಾಕವ, ಒಂದು ತಿಂಗಳು ಇರ್ತೀನಿ ಹೇಳ.
ಏ ಮಾಮ ಬ್ಯಾಡ, ಹೋಗ್ಬೇಡ ನೀ. ಹ್ಮ್ ಹ್ಮ್ ಇರು ನೀ ಇಲ್ಲೇ.
ಒಂದು ತಿಂಗಳ, ಒಂದು ತಿಂಗಳ ಒಂದು ಹಾಲ, ಚಾ, ನಾಷ್ಟ, ಊಟ.
ಹಾಂ ಮತ್ತೆ
ಜಯಪ್ಪೋ, ಕರೆಂಟ್ ಬಿಲ್ ಮೊದಲೇ ಚಂತಕ ಮನ್ಯಾಗ ಪ್ಯಾನ್ ಹತ್ತೊಂಡ್ ಬೀಳವ.
ಆದರೂ ಗಟ್ಟಿಗೆ ಇವ್ನ ಕೈಯಾಗ ನೀ ಬಾಳೆ ಮಾಡತ್ತೆ.
ಏ ಮಾಮ,
ಒಂದು ಮನೆ ಬಂದ್ರೆ ಚಾ ನಾಷ್ಟ ಲೆಕ್ಕ ಹಾಕ್ತದ, ಇನ್ನು ನಿನಗೆ ಊಟ ಹಾಕ್ತದ ಇದು.
ಅದಕ್ಕೆ ಹೆಂಗ್ ಕೊರಿ ನಾಯಿ ಆಗಿನ್ನ.
ಹೇಳಿ, ಹೆಂಗಿದ್ದಿದ್ದು ಹೆಂಗೆ ಮಾಡಿಟ್ಟಿವಿ?
ಹೆಂಗಿದ್ದೇನ್ರಿ?
ಹಾಂ, ಹೆಂಗಿಟ್ಲ ಮನ್ಯಾಗಿದ್ದಾಗ?
ಹಿಂಗೆ ಇದ್ದು ಹಿಂಗೆ ಹೇಳ್ರಿ.
ಅಗದಿ ಮೈಕೈ ತುಂಬ್ಕೊಂಡು ಚಂದಾಗ ಅಗದಿ ಪದ ಹಾಡ್ಕೋತ ಕುರ್ಕುರ್ ತಿರ್ಕೋತ ಆಟಾಡ್ತಿದ್ಲು.
ಹೇ, ಅಲ್ಲಿ ಕಳ್ಳಿ ಕಟ್ಟಿಗೆ ಹೇಳ್ರಿ, ಇಲ್ಲಿ ಬಂದು ಹಿಂಗೆ ಹೇಳ್ ಕುಂಬಳಕಾಯಿ ಆದಂಗ.
ಅವ್ವ.
ಕುಂಬಳಕಾಯಿ ಆಗ್ಯಾಳ ಆಕಿ?
ಹಾ ನೋಡ್ರಿ, ಎಡ್ದಮ್ಮ ಹೇಳ ನೋಡ್ರಿ, ಕೈ ಎಡ್ದಮ್ಮ ಹೇಳ, ಎಡ್ದಮ್ಮ ವೀಸ ಆಗ್ಯಾಳ
ಹಾಂ, ಆಗ್ಯಾಳ ಕುಂಬಳಕಾಯಿ.
ಅಯ್ಯೋ
ನೋಡ್ರಿ. ನಾ ಸೊರಗಿನಿ.
ಏ ಮಾಮ, ಹೊಟ್ಟಿ ಹಂಗ ಒಳಗ್ ಚಕ್ಕೋತಾನ ನೋಡ ನೀ, ನೋಡ ನೀ. ತಿಂದು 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 ನಂದು ಬರ್ಬೇಕು
ಏನು ಇಲ್ಲ ನೋಡ್ರಿ.
ಈಗ ನಿನಗೆ ಇಷ್ಟ ಇದ್ರ ಅವ್ನ್ ಕೂಡ ಇರು, ಇಲ್ಲಿಗೆ ಬೆಂಡ್ಬಿಟ್ಟು ಬಾ.
ಹೊಟ್ಟಿ, ಅವಂದು ಬರತೈತಿ. ಹ್ಮ್. ಈಗ ಗಪ್ಪಿರ್ ಮಾಮ.
ಹಾಂ,
ರೀ, ಆಚೆ ಕಡೆ ಮನಿ ಈಕಿ ಅದಾಳ,
ಯಾರಪ್ಪ ಆಚೆ ಕಡೆ?
ಅವ್ರು ಕೇಳ್ತೇನೆ.
ಗೊತ್ತಿಲ್ಲ ನಿಂಗ?
ಹಾಂ ಹಾಂ ಹಾಂ
ಅವ್ರ ಮನ್ಯಾಗ ಅವ್ರ ಯಜಮಾನ್ರು ನೀವು ಕೂಡ ಕೆಲ್ಸಕ್ಕೆ ಹೋಗಿರಿಲ್ಲ, ಇಬ್ರಿಗೂ ಸೇಮ್ ಪಗಾರ ಬರ್ತೈತಿಲ್ಲ?
ಹಾಂ, ಓಕೆವಿ. ಹಾಂ, ಬರ್ತೈತಿ.
ನಿಂಗೆ ಎಟ್ ಬರ್ತೈತಿ ಪಗಾರ?
ನಂಗೊಂದು 15,000.
ಆ ಏನ್ ಸುಮಾರದಿ, 45,000 ಬರ್ತೈತಿ ಅಂತ ಹೇಳೋಕಳಕ್ಕಿ.
ಹಾಂ, 45,000.
ಹ್ಮ್.
ಹ್ಞೂ, ನಿಮ್ಮ ಅಪ್ಪಂದೈತಿ ನೋಡದು.
ಇಲ್ಲ, ನೀ ಏನಾರ ಮಾಡು, ನಿನ್ ರೊಕ್ಕ ಬೇಡ ನಂಗ. ನಂಗೂ ಇಟ್ಟು ದೊಡ್ಡದೊಂದ್ ಟಿವಿ ಬೇಕು ಗಾಡಿಗೆ ಹಾಕುದು.
ಹಾಂ
ಆಮೇಲೆ ಅಕ್ಕೇನ ಎರಡ್ ಬಾಗಲ ಮುಚ್ಚು ಫ್ರಿಜ್ ತಂದಾಳ ಅಂತ, ನಮಗ್ ಮೂರ್ ಬಾಗಲದ್ ಬೇಕು.
ಹ್ಞೂ, ಎಂಟು ಬಗಲ್ ಬೇಡನ?
ಬೇಡ, ಅವ್ರ ಎಂತ ತಂದಾರಲ್ಲ, ನಾವು ಅಂತದೇ ತರುದು.
ಆಕಿ ಹೇಳಿದ ತರೋದು ಹಾಕದ ಇಲ್ಲ.
ಎದಕ್ ಬೇಕಾವೆಲ್ಲ?
ಬೇಕ್ ನಂಗ, ಬಂದಾರಿಗೆ ನೀರ್ ಕೊಡಾಕ್ ಬೇಕು. ಪಾಪ ನಮ್ಮ ಮಾವ್ ನೀರ್ ಕೊಡ ಅಂದ್ರ.
ಏ, ಇಲ್ಲಿ ಗಂಜಿ ಚೌಕದಾಗ ಅಂದ್ರೆ 150 200 ರೂಪಾಯಿ ಕೊಟ್ರ ಒಂದು ಮಟ್ಟಿಗೆ ಬರ್ತೈತಿ,
ಹಾಂ,
ಹಾ.
ಹರಿವಿ ಬರ್ತೈತಿ. ಹರಿವಿ ಟನ್ ನೀರು ತಣ್ಣಗೆ ನೀರು ಫ್ರಿಜ್ಗಿಂತ ಡೇಂಜರ್ ಇರ್ತಾವ ಗೊತ್ತನ?
ಇವ ಯಾವಾಗ ಹಿಂಗೆ ಹೆಡ ಕರೆಸ್ತಾನಂದ್ರ ಏನ ಹಸಿರು ಹೆತ್ತ ನೀವು.
ಏ ಮಾವ ಗಪ್ಪಿರು, ನಮ್ಮ ಮಾವ ಬಂದ ಫ್ರಿಜ್ನಾಗ ನೀರ್ ಕೊಡ, ನೀ ಬೆಳಗ್ಗೆ ಸಂಡಾಸ್ ತುಂಬಿಟ್ಟಿದ್ ನೀರ್ ಕೊಟ್ಟಿನ,
ಮತ್ತೆ ಹೌದು ಮತ್ತೆ.
ಹಸೆ ಆಗಿದ್ ಗೊತ್ತು.
ಏಯ್, ನಿನಗೆ ಫ್ರಿಜ್ಜ ಇದು ಬೇಕಿಲ್ಲ, ಬಾ ನನ್ನ ಜೋಡಿ ಕೊಳ್ಳ ಹರಿ ಇವನ್ನ ನಾಲ್ಕು ನಾಲ್ಕು ತಗೊಳಕತ್ತೀನಿ.
ಹ್ಮ್. ಹೋಲ್ಯಾನ ನಮ್ಮ ಮಾವನ್ ಜೊತೆಗೆ ಹೋಗ್ಲ್ಯಾ?
ಬಿಡ್ತಿ ಏನನ್ನ ಈ ಫ್ರಿಜ್ ಇದ್ರ ಸಂಬಂಧ
ಹ್ಮ್. ಮತ್ತೇನ್ ಮಾಡುದಿ?
ಮತ್ತೆ ಎದಕ್ಕೆ ಬೇಕು ಅದೇ ಕೆಲ್ಸಕ್ಕೆ ಬರ್ಲಿಕ್ಕೆ?
ಒಂದ್ ಬೆಳಗಾವ್ ಕುಂದ ತಂದ್ ಕೊಡುವಟ್ಟು ಕೆಪಾಸಿಟಿ ಇಲ್ಲ ನಿನಗ.
ಹಾಂ,
ರೊಕ್ಕ ಖರ್ಚಕ್ಕವು. ನಾ ಎಲ್ಲ ಜಾಗ್ ಮಾಡಿದೆ ಅದ್ರ ಸಂಬಂಧ ಇಲ್ಲ ನೀವು ಎಲ್ಲ ಭಯ ಮಾಡಿ.
ಅಲ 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 ಅಲ, ಹೆಂಡತಿಗಿಂತ ರೊಕ್ಕ ಬೇಕಾಗ್ಯಾವ ಮಾವ ಇವಂಗ ಹೇಳ.
ಈಗ ನಿನಗೆ ತರೋದು ಹಾಕದ ಇಲ್ಲ,
ಆದ್ರೂ ಕಷ್ಟ ಆಗುತ್ತೆ ನೋಡಮ್ಮ.
ತರೋದಾದಕ್ಕೆ ಚೀಲದಾಗ ಹರಿ ಬರ್ತೀನಿ.
ಮಾಮ ತಗೋ ಹೋಗು ನಾನು.
ಇನ್ನೊಂದು 7-8 ವರ್ಷ ಹೋಲಿ ಆಯ್ತು, ಮಾಡಿ ತಗೋತೀನಿ.
ಇಲ್ಲ, ಇನ್ನೊಂದು 20 ವರ್ಷ ತಗೋ.
ಇನ್ನೊಂದು 7-8 ವರ್ಷ ಹೋಲಿ ಆಯ್ತು.
ಯಾ ನಾನ್ ಈಗ ಮುದುಕಿ ಮಾಡಿಟ್ಟಿ, ಅವಾಗ ಪೂರ್ತಿ ನಾ ಗೋರಿಗೆ ಹೋಗಿರ್ತೇನೆ.
ಹಾಂ, ಅವಾಗ ಹೋದಾಗ ತೋತೀನಿ, ತೋ ಇರ್ಲಾಕ ನಡೀತೈತೆ.
ಅವಾಗ ಇನ್ನೊಬ್ಬಕಿನ್ ಕಟ್ಕೊಂಬಂದ.
ಏ ಮತ್ತೇನು ರೊಕ್ಕ ಖರ್ಚು ಮಾಡ್ಲಿ ಅವಾಗ?
ಈಗ ಅವೆಲ್ಲ ತಂದಿಡು, ಇಟ್ಟಿನ ತೇಳು, ಅವಾಗ ಬರ್ತಾ
ಹಾಂ ಹಾಂ,
ಮಾಮ ಬಾ ಹೋಗುಣ.
ಆಗ್ತಾನ ಕರ್ಕೊಂಡು ಹೋಗ್ತೀನಿ.
ಹೋಗ್ತೀನಿ ನೋಡ್ನ.
ಇಲ್ಲೇ ಕುಂದ್ರು ಹೊಯ್ಕೋತ ಎಂಟರದಾನೆ ಅಲ್ಲ, ಬಾ.
ಏನಾಯ್ತು ಓ ಮರ ಎಂಟ್ರದಾರ ಹಾಯ್ ಬದಮಾಸುಳಿ ಮಗವ. ಸ್ವಾದ್ರ ಮಾವ ಅಂತ ಹೇಳಿ ನಾನು ಹೆಂಡ್ತಿನ ತೊಗೊಂಡು ಹೋದ್ನಲ್ಲ, ಈಕೇನು ಮರ ಫ್ರಿಜ್ಜ ಇದ್ರ ಸಂಬಂಧ ಮೊದಲು ಮನಿ ಚೇಂಜ್ ಮಾಡ್ಬೇಕು. ಆಜು ಬಾಜು ಮನೆಯವ್ರು ಭಾಳ ಡೇಂಜರ್ ಅದಾರ.
你别笑。